ಆಕೆಗೆ ಮದುವೆ ಆಗೋದೇ ಖಯಾಲಿ ಅನ್ಸತ್ತೆ. ಗಂಡನ ಬಿಟ್ಟು ಬಂದವಳು ಇನ್ನೊಬ್ಬನ ಜೊತೆ 11 ವರ್ಷ ಸಂಸಾರ ಮಾಡಿದ್ಲು, 3 ಮಕ್ಕಳು ಆಗಿದ್ವು. ಆದ್ರೀಗ ಗಂಡ ಮಕ್ಕಳಿಗೆ ಕೈಕೊಟ್ಟು ಮತ್ತೊಬ್ಬನ ಜೊತೆ ಪರಾರಿಯಾಗಿದ್ದಾಳೆ.
ಅಕಟಕಟ ಇವರಿಬ್ಬರ ಪ್ರಣಯ ಗೀತೆ ನೋಡೋದಕ್ಕಾಗ್ತಿಲ್ಲ ಶಿವ. ಒಂದೊಂದು ಫೋಟೋದಲ್ಲೂ ಒಂದೊಂದು ಅವತಾರ. ಕೂತಲ್ಲೊಂದು ಸೆಲ್ಫಿ, ನಿಂತಲ್ಲೊಂದು ಸೆಲ್ಫಿ, ಮಲಗ್ದಾಗೊಂದು ಸೆಲ್ಫಿ, ಬೆಡ್ರೂಮ್ ಸೇರ್ಕಂಡಾಗೊಂದು ಸೆಲ್ಫಿ, ಹೀಗೆ ಹೋದಲ್ಲಿ ಬಂದಲ್ಲಿ ಸೆಲ್ಫಿ ಹೊಡ್ಕೊಂಡೇ ಕುಲ್ಫಿ ಆಟ ಆಡ್ತಿದ್ದವಳು ಗಂಡ ಮಕ್ಕಳಿಗೆ ಕೈಕೊಟ್ಟು ಎಸ್ಕೇಪ್ ಆಗಿದ್ದಾಳೆ. ರಸಗುಲ್ಲ ಆಂಟಿಯ ಮೋಹದ ಪಾಶಕ್ಕೆ ಬಿದ್ದವ ಹೆಜ್ಜೇನಿನ ಸವಿಹೀರಿದ್ದಾನೆ. ಗಂಡ ಅನ್ನಿಸ್ಕೊಂಡವ ದಿನವಿಡೀ ಡ್ರೈವಿಂಗ್ ಮಾಡ್ಕೊಂಡಿದ್ರೆ ಇವನಿಲ್ಲಿ ಆಂಟಿಯ ಸೆರಗ್ ಹಿಡ್ಕೊಂಡು ಪ್ರೇಮ ಪಾಠ ಮಾಡ್ತಿದ್ದ. ಬೆಳಿಗ್ಗೆಯೂ ಬರ್ತಿದ್ದ, ರಾತ್ರಿಯೂ ಆಂಟಿ ಮನೆಯಲ್ಲೇ ಠಿಕಾಣಿ ಹುಡ್ತಿದ್ದ. ಸಿಂಗಲ್ ಕಬಾಬ್ ಜೊತೆ ಎರಡು ಖುಷ್ಕಾ ಕಟ್ಟಿಸ್ಕೊಂಡ್ ಬರ್ತಿದ್ದವ ಮುಂಜಾನೆವರೆಗೂ ಮದವೇರಿದ ಮದ್ದಾನಿಯಂತೆ ಜಿಂಗಾಲಾಲ ಆಡ್ತಿದ್ದ. ರಸಗುಲ್ಲ ಆಂಟಿ ಸಿಕ್ಕಾಪಟ್ಟೆ ತುಂಟಿ. ದುಂಡು ಮಲ್ಲಿಗೆ ಮೇಡಂ ಅಂಕಲ್ ಎದೆಯಲ್ಲಿ ಜುಮ್ ಜುಮ್.
ಬಿಟ್ಯಾಕೋದೆ ನನ್ನ ಬಿಟ್ಯಾಕೋದೆ.
ಕಾಲ ಕೆಟ್ಟೋಯ್ತ್ ಕಣ್ರಿ. ಈ ಅಂಕಲ್ ಆಂಟಿಗಳ ಹಾವಳಿಗೆ ಪ್ರಾಯದ ಹುಡುಗರೇ ತಬ್ಬಿಬ್ಬಾಗ್ತಿದ್ದಾರೆ. ಮದುವೆ ಆದ್ರೂ ಸುಮ್ಮನಾಗ್ತಿಲ್ಲ, ಮಕ್ಕಳ ಮರಿಯಾದ್ರೂ ಇವರ ಕಳ್ಳಾಟ ನಿಲ್ತಿಲ್ಲ. ಅವನಿಲ್ದಿದ್ರೆ ಇವನು, ಇವನಿಲ್ದಿದ್ರೆ ಮತ್ತೊಬ್ಬನು ಅಂತ ಬಟ್ಟೆ ಚೇಂಜ್ ಮಾಡಿದಂತೆ ದಿನಕ್ಕೊಬ್ರನ್ನ ಚೇಂಜ್ ಮಾಡ್ತಿದ್ದಾರೆ. ಈ ದುಂಡು ಮಲ್ಲಿಗೆ ಮೇಡಂ ಹೆಸರು ಲೀಲಾವತಿ ಅಂತ. ಇವಳು ಲೀಲೆ ಹೇಳೋದಕ್ಕೆ ಪದಪುಂಜುವೇ ಸಾಲಲ್ಲ ಬಿಡಿ. ಯಾಕಂದ್ರೆ ಪ್ರೀತಿಸೋದಕ್ಕೊಬ್ಬ, ಮದುವೆ ಆಗೋದಕ್ಕೊಬ್ಬ, ಸಂಸಾರ ಮಾಡೋದಕ್ಕೆ ಇನ್ನೊಬ್ಬ, ಅವನೂ ಬೋರಾದ ಅಂತ ಹೊಸ ಜೀವನ ಶುರು ಮಾಡೋದಕ್ಕೆ ಮಗದೊಬ್ಬ. ಕಣ್ಣಲ್ಲೇ ಗಿರ್ಗಿಟ್ಲೆ ಹೊಡೆಸ್ತಿದ್ದ ಮೂರು ಮಕ್ಕಳ ತಾಯಿ ಪ್ರಿಯಕರನ ಜೊತೆ ಪರಾರಿಯ ನೋಡಿದ್ರೆ ಅಯ್ಯೋ ಪಾಪ ಅನ್ಸುತ್ತೆ. ಇಷ್ಟು ದಿನ ಗಂಡ ಕೈಕೊಟ್ಟ ಅಂತ ಹೆಂಡತಿಯರು ಅಳೋದನ್ನ ನೋಡಿದ್ವಿ. ಆದ್ರೆ ಈ ಕೇಸಲ್ಲಿ ಎಲ್ಲಾ ಉಲ್ಟ. ಹೆಂಡತಿ ಕೈಕೊಟ್ಲು ಅಂತ ಗಂಡ ಕಣ್ಣೀರ ಕೋಡಿ ಹರಿಸ್ತಿದ್ದಾನೆ. ನನ್ನನ್ಯಾಕೆ ಬಿಟ್ಟೋದೆ ಲೀಲಾ ಅಂತ ಗೊಳೋ ಅಂತ ಬಿಕ್ಕಿ ಬಿಕ್ಕಿ ಅಳ್ತಿದ್ದಾನೆ. ಈತನ ಹೆಸರು ಮಂಜುನಾಥ್ ಅಂತ. ಕ್ಯಾಬ್ ಡ್ರೈವರ್ ಆಗಿದ್ದ ಈತ ಹೆಂಡತಿ ಮಕ್ಕಳನ್ನ ಚೆನ್ನಾಗಿ ನೋಡ್ಕೊಳ್ಬೇಕು ಅಂತ ಹತ್ತಾರು ಕನಸು ಕಂಡಿದ್ದ. ಬೆಂಗಳೂರು ಹೊರವಲಯದ ಆನೇಕಲ್ನ ಬಸವನಪುರದಲ್ಲಿ ಬಾಡಿಗೆ ಮನೆ ಮಾಡ್ಕೊಂಡಿದ್ದವರು ನೆಮ್ಮದಿಯ ಬದುಕು ಕಟ್ಕೊಂಡಿದ್ರು. ಈ ಲೀಲಾವತಿಗೆ ಇವನೇನು ಮೊದಲನೇ ಗಂಡನಲ್ಲ, ಈ ಮಂಜುನಾಥ ಕೂಡ ಎರಡನೇ ಗಂಡ. ಮಂಜುನಾಥನ ಪ್ರೇಮದ ಪಾಶಕ್ಕೆ ಬಿದ್ದವಳು ಗಂಡನಿಗೆ ಕೈಕೊಟ್ಟು ಇವನ ಜೊತೆ ಸಂಸಾರ ಶುರು ಮಾಡಿದ್ಲು. 11 ವರ್ಷದಿಂದ ಈತನ ಜೊತೆಗಿದ್ದವಳು ತಳುಕು ಬಳಕು ವಯ್ಯಾರ ಮಾಡಿಕೊಂಡು ನುಲಿದಾಡ್ತಿದ್ಲು. 3 ಮಕ್ಕಳಾದ್ರೂ ಇವಳ ಪ್ರಾಯದ ಪ್ರೇಮದಾಟ ನಿಂತಿರಲಿಲ್ಲ.
ಲವ್ ಮ್ಯಾರೇಜ್ ಮಾಡಿಕೊಂಡು ನನ್ನ ಹೆಂಡ್ತಿನ ಕರ್ಕೊಂಬಂದಿರೋದು. 11 ವರ್ಷದಿಂದ ನಾನು ಅವಳು ಸಾಕಿರೋದು ನಾನು. ಅದೇ ಸರ್, ಸಂತು ಜೊತೇಲಿ ಹೋಗ್ಬಿಟ್ಟಿದ್ದಾಳೆ ಸರ್ ಇವನು.
ನನ್ನ ಹತ್ರ ಫೋಟೋ ಒಂದು 300 ಫೋಟೋ ಸಿಕ್ಕಿದೆ, ಅವಳೇ ಫೋನಲ್ಲಿ ಕೊಟ್ಟಿರೋದು, ಅವಳ ಫೋನಲ್ಲೇ ಇದೆ. ನೈಟ್ ಡ್ಯೂಟಿ ಹೋದಾಗ ಮನೆಯಲ್ಲಿ ಬಂದು ಇವರೆಲ್ಲ ಹೋಗೋದು, ನನಗಿದೆಲ್ಲ ಗೊತ್ತಿರಲಿಲ್ಲ ಸರ್. ಎಲ್ಲ ನನ್ನ ಮಗನೇ ಹೇಳಿರೋದು ಸರ್. ನನಗೆ ಮೊನ್ನೆ ಭಾನುವಾರ ನಾನು ಅಲ್ಲಿ ಹೋಗ್ತೀನಿ ಇಲ್ಲಿ ಹೋಗ್ತೀನಿ ಅಂತ ಇದ್ಲು. ನಾನು ಇದರಲ್ಲಿ ಏರ್ಪೋರ್ಟಲ್ಲೇ ಇದ್ದೀನಿ ಅಂತ ಇವಾಗ ಹೇಳಿದೆ. ನಾನು ಇಲ್ಲೇ ಇದ್ದೀನಿ, ಇವ್ರ ಮನೆಗೆ ಸಂತು ಮನೆಗೆ ಇಲ್ಲಾಂದ್ರೆ ಒಂದು 20 ಸಲ ಹೋಗಿದ್ದಾಳೆ ಭಾನುವಾರ. ನಾನು ಎಷ್ಟೋ ರಿಕ್ವೆಸ್ಟ್ ಮಾಡಿ ಕಾಲೆಲ್ಲ ಹಿಡ್ಕೊಂಡೆ ಸರ್, ತಿರ್ಗಾ ಬರಲ್ಲ ಅಂತಾಳೆ ಸರ್. ಬಂದರೆ ಇವಾಗೂ ನಾನು ಸಾಕ್ಕೊಂತೀನಿ ಸರ್, ನನ್ನ ನೆಂಟ್ರೆ ನಾನು ಬಂದುಬಿಟ್ರೆ ಸಾಕು ಸರ್.
ಸಂತು ಜೊತೆ ಶುರುವಾಗಿತ್ತು ಸರಸ ಸಲ್ಲಾಪ. ಲೀಲಾ ಆಂಟಿಗೆ ತನ್ನ ಅಂದವೇ ಆಭರಣವಾಗಿತ್ತು. ನೋಡೋರ ಕಣ್ಣು ಕುಕ್ಕುವಂತಿದ್ದ ಲೀಲಾ ಆಂಟಿ ತನ್ನ ಮಾಯಾಜಾಲ ಬೀಸೋದಕ್ಕೆ ಶುರು ಮಾಡಿದ್ಲು. ಗಂಡ ಅನ್ನಿಸ್ಕೊಂಡವ ಹೊತ್ತು ಗೊತ್ತಿಲ್ಲದೆ ಗಾಡಿ ಓಡಿಸ್ಕೊಂಡು ಮನೆಯಿಂದ ಹೊರಗಿರ್ತಿದ್ದ. ಇಲ್ಲಿ ಲೀಲಾ ಆಂಟಿ ಲಾಲಿ ಹಾಡುವುದಕ್ಕೆ ಶುರು ಮಾಡಿದ್ಲು. 2 ವರ್ಷದ ಹಿಂದೆ ಈ ಮನ್ಮಥ ಸಂತುನ ಪರಿಚಯವಾಗಿತ್ತು. ಆಂಟಿಯ ಅಂದ ಚಂದಕ್ಕೆ ಕ್ಲೀನ್ ಬೋಲ್ಡ್ ಆದವ ಹಸಿದ ಹೆಬ್ಬುಲಿಯಾಗಿದ್ದ. ಈ ಕಡೆಯಿಂದ ಲೀಲಾ ಆಂಟಿ ಕೂಡ ಕಣ್ಣಲ್ಲೇ ಗ್ರೀನ್ ಸಿಗ್ನಲ್ ಕೊಟ್ಟಿದ್ಲು. ಯಾವಾಗ ಕಣ್ಣಲ್ಲಿ ಹಾಟ್ ಸಿಗ್ನಲ್ ಪಾಸ್ ಆಯ್ತೋ ಇಬ್ಬರೂ ಮದವೇರಿದ ಮದ್ದಾನಿಯಂತಾಗಿದ್ರು. ಹೊತ್ತಲ್ಲದ ಹೊತ್ತಲ್ಲಿ ಬರ್ತಿದ್ರು. ಮಕ್ಕಳು ಮರಿ ಮುಂದೆಯೇ ಮುದ್ದಾಡ್ತಿದ್ರು. ಗಂಡ ಡ್ಯೂಟಿ ಅಂತ ಊರೂರು ಸುತ್ತಾಡ್ತಿದ್ರೆ ಈ ಆಂಟಿ ಮಾತ್ರ ಬೇರೆ ಡ್ಯೂಟಿಯಲ್ಲಿ ಬ್ಯುಸಿಯಾಗಿರ್ತಿದ್ಲು.
ರಾತ್ರಿ ಬೆಳಗ್ಗೆ 6 ಗಂಟೆಗೆ ಹೋಗಿ ನೈಟ್ ಅಂತ ದುಡ್ಕೊಂಡು ಆ ಕ್ಯಾಬ್ನಲ್ಲಿ ಮಕ್ಕಳನ್ನ 80-80 ಸಾವಿರ ಕೊಟ್ಟು ಅಲ್ಲಿ ಫೀಸ್ಗಳು ಕಟ್ಟಿ ಒಬ್ಬ ಒಳ್ಳೆ ಇಂಗ್ಲೀಷ್ ಮೀಡಿಯಮ್ನಲ್ಲಿ ಸ್ಕೂಲ್ಗೆ ಸೇರಿಸಿದ್ದಾನೆ. ಚೆನ್ನಾಗಿರ್ಬೋದಾಗಿತ್ತು. ಆ ಯಮ್ಮನಿಗೆ ಏನಾಯಿತು ಗೊತ್ತಿಲ್ಲ. 3 ಇಯರ್ಸ್ ಇದು 3 ಜನ ಮಕ್ಕಳನ್ನೇ ಬಿಟ್ಟು ಈ ಥರ ಬಿಟ್ಟು ಹೋಗಿದ್ದು ತುಂಬ ಅನ್ಯಾಯ ಅಲ್ಲ ಸರ್.
ಸಂತು ಲವ್ಸ್ ಲೀಲಾ ಫುಲ್ ಜಿಂಗಾಲಾಲ. 2-3 ವರ್ಷದಿಂದ ಕಳ್ಳಾಟ ಆಡ್ತಿದ್ದ ಜೋಡಿ ಇತ್ತೀಚೆಗೆ ಕಂಟ್ರೋಲ್ ತಪ್ಪಿ ಹೋಗಿತ್ತು. ಸಂತು ಮನೆಗೆ ಇವಳು ಹೋಗ್ತಿದ್ಲಂತೆ, ಇವಳ ಮನೆಗೆ ಅವನು ಬರ್ತಿದ್ನಂತೆ. ಹೀಗಾಗಿಯೇ ಗಂಡನಿಗೆ ಗೋಲಿ ಹೊಡೆದು ಪ್ರಿಯಕರನ ಜೊತೆ ಎಸ್ಕೇಪ್ ಆಗೋ ಪ್ಲಾನ್ ಮಾಡಿದ್ದಾಳೆ. ಕಳೆದ ಭಾನುವಾರ ಗಂಡ 3 ಮಕ್ಕಳನ್ನ ಬಿಟ್ಟು ಲವರ್ ಜೊತೆ ಪರಾರಿಯಾಗಿದ್ದಾಳೆ. ಯಾವಾಗ ಪತ್ನಿ ಕೈಕೊಟ್ಟು ಹೋದ್ಲು ಅನ್ನೋದು ಗೊತ್ತಾಯ್ತು, ಸೀದಾ ಬನ್ನೇರುಘಟ್ಟ ಪೊಲೀಸ್ ಸ್ಟೇಷನ್ಗೆ ಹೋಗಿ missing complaint ಕೊಟ್ಟಿದ್ದಾನೆ. ಹೀಗಾಗಿ ಪೊಲೀಸರು ತನಿಖೆ ಶುರು ಮಾಡ್ತಿದ್ದಂತೆ ಪ್ರಿಯಕರನ ಜೊತೆ ಪ್ರತ್ಯಕ್ಷಳಾದ ಲೀಲಾವತಿ, ನನಗೆ ಗಂಡ ಮಕ್ಕಳು ಯಾರೂ ಬೇಡ, ನಾನು ಸಂತು ಜೊತೆನೇ ಇರ್ತೀನಿ ಅಂತ ಗಂಡನ ಸಂಬಂಧಕ್ಕೆ ಎಳ್ಳು ನೀರು ಬಿಟ್ಟು ಹೋಗಿದ್ದಾಳೆ. ಹೆತ್ತವಳಿಲ್ಲದೆ ಅನಾಥವಾದ ಮಕ್ಕಳೂ ಕಣ್ಣೀರಿಡುತ್ತಿದ್ದಾರೆ.
ಅಪ್ಪ ಫೋನ್ ಮಾಡಿದ್ರು, ಡ್ಯೂಟಿಗೆ ಹೋಗಿದ್ರು, ನೈಟ್ ಡ್ಯೂಟಿ ಮಾಡ್ತಾಯಿದ್ರು. ಆಮೇಲೆ ಫೋನ್ ಮಾಡಿ ಸಂತನ್ ಕಳ್ಸ್ಕೊಡ್ತಾಯಿದ್ರು ಮನೆಗೆ. ಆಮೇಲೆ ನೈಟ್ 3 ಗಂಟೆಗೆ 4 ಗಂಟೆಗೆ ಹೋಯ್ತಾ ಇದ್ದ ಮನೆಯಿಂದ. ಆಮೇಲೆ ಆ ಸಂತು ಮನೆಗೆ ಅಮ್ಮನೂ ಹೋಯ್ತಾ ಇದ್ದು, ಡೈಲಿ ಹೋಯ್ತಾಯಿದ್ರು. ನಿಶಾಂತ್ ಅಂತ ಬರ್ತಾ ಇದ್ದ ಮನೆಗೆ. ಆಮೇಲೆ ಅಪ್ಪ ನೈಟ್ ಡ್ಯೂಟಿ ಮಾಡ್ತಾಯಿದ್ರು, ಮಂದಿ ರೂಮ್ ಬಾಗ್ಲು ಹಾಕ್ಕೊಡ್ತಾಯಿದ್ರು.
ಲವರ್ ಸಂತು ಬಂದೋಗ್ತಿದ್ದನಂತೆ ನಿಶಾಂತು. ಶಿವಶಿವ, ಲೀಲಾಳ ಪುರಾಣ ಕೇಳ್ತಿದ್ರೆ ತಲೇನೇ ತಿರುಗುವಂತಿದೆ. ಮೊದಲನೇ ಗಂಡನಿಗೆ ಕೈಕೊಟ್ಲಂತೆ, ಮಂಜುನಾಥನ ಜೊತೆ ಮದುವೆಯಾದ್ಲಂತೆ. ಈಗ ಪ್ರಿಯಕರನ ಜೊತೆ ಪರಾರಿಯಾದವಳಿಗೆ ಮತ್ತೊಬ್ಬನ ಸಂಘವೂ ಇತ್ತಂತೆ. ಇದನ್ನ ನಾವು ಹೇಳ್ತಿರೋದಲ್ಲ, ರಸಗುಲ್ಲ ಆಂಟಿ ಜೊತೆ 11 ವರ್ಷ ಸಂಸಾರ ಮಾಡಿದ್ದ ಗಂಡನೇ ಹೇಳ್ತಿರೋದು. ಸಂತುನ ಕಾಮಪುರಾಣದ ಮಧ್ಯೆ ಮತ್ತೊಬ್ಬನ ಕಹಾನಿಯೂ ತೆರ್ಕೊಳ್ತಿದೆ. ಸಂತು ಜೊತೆ ನಕ್ಷತ್ರ ಎಣಿಸ್ತಿದ್ದ ಲೀಲಾವತಿ ನಿಶಾಂತ ಅನ್ನೋನ ಜೊತೆಗೂ ಪೋಲಿಯಾಟ ಆಡ್ತಿದ್ದಳಂತೆ. ಮಗನೆದುರೇ ರೂಮ್ ಸೇರ್ಕೊಂಡು ಕಿಲಕಿಲಾ ಅಂತಿದ್ರಂತೆ. ಅನ್ನೋದು ಜಸ್ಟ್ ಫಾರ್ ಟೈಮ್ ಪಾಸ್ ಅನ್ಸುತ್ತೆ. ಅವನು ಬಿಟ್ಟು ಇವನು, ಇವನು ಬಿಟ್ಟು ಇನ್ಯಾರು ಅನ್ನೋ ಹಾಗೆ ಗಲ್ಲಿ ಗಲ್ಲಿಯಲ್ಲೂ ಕಳ್ಳಾಟ ಆಡ್ತಿದ್ದವಳು ಗಂಡ ಮಕ್ಕಳ ಪಾಲಿಗೆ ವಿಲನ್ ಆಗಿದ್ದಂತೂ ಸುಳ್ಳಲ್ಲ. Adur Chandru, News18, Anekal.